SIT ಮೇಲೆ ಯಾರು ಬ್ಲೇಮು ಮಾಡ್ತಾ ಇಲ್ಲ, ಆಕ್ರೋಶನೂ ಕೂಡ ವ್ಯಕ್ತಪಡಿಸ್ತಾ ಇಲ್ಲ. ಅದನ್ನು ಇವರು ಹೇಳೋದಕ್ಕೆ ಹೊರಟಿದ್ದಾರೆ, ಯಾರು ಆಕ್ರೋಶ ವ್ಯಕ್ತಪಡಿಸಬೇಡಿ, ಸೆಟ್ ಆಗಬೇಡಿ ಅಂತ. ಇದುವರೆಗೂ ಯಾರು ಆಕ್ರೋಶ ವ್ಯಕ್ತಪಡಿಸಿರುವಂತ ಒಂದೇ ಒಂದು ಇನ್ಸಿಡೆಂಟ್ ಇಲ್ಲ. ಅದರ ಮೊದಲ ಪರ್ಸನ್ ಅಂದ್ರೆ ಗಿರೀಶ್ ಮಟ್ಟಣ್ಣವರೇ ಇರಬೇಕು. ಇನ್ನ ಸಾಕಷ್ಟು ತನಿಖೆಯನ್ನಂತೂ ಮಾಡ್ಲಾಗ್ತದೆ. ಈ ಸಂದರ್ಭದಲ್ಲಿ ವೀರೇಂದ್ರ ಹೆಗ್ಗಡೆ ಅವರು ಮಾತನಾಡಿದ್ದನ್ನ ಕೂಡ ನಿಮಗೆ ತೋರಿಸ್ತಾ ಇದ್ವಿ. ಯಾರ್ಯಾರೆಲ್ಲ ಇಲ್ಲಿ ಪ್ರಮುಖವಾಗಿ ಷಡ್ಯಂತ್ರವನ್ನ ರೂಪಿಸಿದ್ರು ಅದೆಲ್ಲವೂ ಕೂಡ ಒಂದೊಂದಾಗಿ ಒಬ್ಬೊಬ್ಬರ ಮುಖವಾಡಗಳು ಕೂಡ ಬಯಲಾಗ್ತಾ ಹೋಗ್ತಾ ಇದೆ ಅಂತ ಹೇಳಿದ್ದಾರೆ. ಬಟ್ ಈಗ ಬುರುಡೆ ತಂದು ಕೊಟ್ಟಿದ್ ಯಾರು ಫಸ್ಟು? ಈತ ಚಿನ್ನಯ್ಯ ಇದ್ದಾನಲ್ಲ, ಹೋಗಿ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಿದಂತ ಸಂದರ್ಭದಲ್ಲಿ ಆ ಬುರುಡೆ ತಂದಿದ್ ಎಲ್ಲಿಂದ, ಯಾರೆಲ್ಲ ಈತನ ಹಿಂದೆ ನಿಂತಿದ್ರು, ಯಾರೆಲ್ಲ ಷಡ್ಯಂತ್ರವನ್ನ ರೂಪಿಸಿದಂಥವ್ರು, ಯಾರು ಆ ಸ್ಪಾಟ್ ಅನ್ನ ತೋರಿಸು ಅಂತ ಹೇಳಿದಂಥದ್ದು, ಈತನಿಗೆ ಎಷ್ಟು ದುಡ್ಡನ್ನ ಕೊಡ್ಲಾಗಿತ್ತು, ಎಷ್ಟು ದುಡ್ಡಿನ ಆಫರ್ ಅನ್ನ ಮಾಡುವ ಮುಖಾಂತರ ಈತನಿಂದ ಈ ರೀತಿಯಾಗಿ ಆಟ ಆಡಿಸಿದ್ದಾರೆ, ಅದೆಲ್ಲವೂ ಕೂಡ ಮೇ ಬಿ ಇನ್ನ ಒಂದೊಂದು ದಿನದಲ್ಲೂ ಕೂಡ ಒಂದೊಂದು ರೀತಿಯಾಗಿ ಟ್ವಿಸ್ಟ್ ಸಿಗುವಂತ ಸಾಧ್ಯತೆ ಇದೆ ಅಂತ ಕಾಣಿಸುತ್ತೆ. ಯಾಕೆಂದ್ರೆ ಎಷ್ಟೋ ಜನ ಅಲ್ಲಿ ಏನೋ ಆಗಿದೆ ಅನ್ನುವಂಥದ್ರ ಬಗ್ಗೆ ಆತ ಸ್ಟೇಟ್ಮೆಂಟ್ ಕೊಟ್ಟಂತ ಸಂದರ್ಭದಲ್ಲಿ ನಂಬಿಟ್ಟಿದ್ರು, ಹೌದಾ ಈ ರೀತಿಯಾಗೆಲ್ಲ ಆಗ್ಬಿಟ್ಟಿದ್ಯಾ ಅಂತ. ಈಗ ನೋಡಿ ಅದಕ್ಕೆ ಯಾವ ರೀತಿಯ ಕ್ಲಾರಿಟಿ ಸಿಗ್ತಾ ಇದೆ ಅಂತ. ಧರ್ಮಸ್ಥಳ ಪೇಜ್ ನಲ್ಲಿ ಶಿವರುದ್ರ ತಾಂಡವ, ದೇಗುಲದ ಹಿಂದೆ ದೇವರ ಫೋಟೋ, ದೇವಸ್ಥಾನದ ವೆಬ್ಸೈಟ್ ನಲ್ಲಿ ಫೋಟೋವನ್ನ ಹಾಕಿರುವಂತದ್ದು ಧರ್ಮಸ್ಥಳದಿಂದ. ಧರ್ಮಸ್ಥಳ ಪೇಜ್ ನಲ್ಲಿ ಶಿವರುದ್ರ ತಾಂಡವ, ದೇಗುಲದ ಹಿಂದೆ ದೇವರ ಫೋಟೋವನ್ನ ಹಾಕಲಾಗಿದೆ. ದೇವಸ್ಥಾನದ ವೆಬ್ಸೈಟ್ ನಲ್ಲಿ ಫೋಟೋ ಹಾಕಿರುವಂತದ್ದು ನಿಮಗೆ ತೋರಿಸ್ತಾ ಇದೀವಿ. ಶಿವರುದ್ರ ತಾಂಡವ ಮೆನ್ಷನ್ ಇಲ್ಲಿ ಮೇನ್ ಆಗಿ ಅದನ್ನ ಯಾವ ಕಾರಣಕ್ಕೆ ನೋಡ್ಬೋದು ಅಂದ್ರೆ, ಒಬ್ಬ ಯೂಟ್ಯೂಬರ್ ಹೇಳ್ತಾ ಇದ್ದ, ಇನ್ನು ಮುಂದೆ ನೋಡಿ ಶಿವರುದ್ರ ತಾಂಡವ ಆಗುತ್ತೆ ಅಂತ ಹೇಳಿದ್ದ ಒಬ್ಬ ಯೂಟ್ಯೂಬರ್, ಸಮೀರೆ ಅಂತ ಕಾಣಿಸುತ್ತೆ. ಇನ್ನು ಶಿವರುದ್ರ ತಾಂಡವ ಆಗ್ಬೇಕು ಅಂತೆಲ್ಲ ಮೆನ್ಷನ್ ಮಾಡಿದ್ದ, ಅದೀಗ ಕಾಣಿಸ್ತಾ ಹೋಗ್ತಾ ಇದೆ. ಒಂದೊಂದಾಗೆ ಶಿವರುದ್ರ ತಾಂಡವ ಆಗ್ತಾ ಇರುವಂತ ಹಿನ್ನೆಲೆಯಲ್ಲೇ ಒಬ್ಬೊಬ್ಬರ ಮುಖವಾಡಗಳು ಕೂಡ ಬಯಲಾಗ್ತಾ ಹೋಗ್ತಾ ಇದೆ. ಯಾವುದು ಸತ್ಯ ಯಾವುದು ಸುಳ್ಳು ಅನ್ನುವಂಥದ್ದಕ್ಕೂ ಕೂಡ SIT ಕ್ಲಾರಿಟಿಯನ್ನ ಕೊಡ್ತಾ ಇದೆ. ಆ ಶಿವರುದ್ರ ತಾಂಡವ ಯಾರು ಮೆನ್ಷನ್ ಮಾಡಿದ್ದ ಆತನಿಗೂ ಕೂಡ ಇದೊಂಥರ ಮೆಸೇಜ್ ಹೋಗ್ತಾ ಇದೆಯಾ ಗೊತ್ತಿಲ್ಲ. ಉಡುಪಿ ಜಿಲ್ಲಾ ಕೋರ್ಟ್ನಲ್ಲಿ ವಿಚಾರಣೆ ಆಗಲಿರುವಂಥದ್ದು. 2 ಗಂಟೆಗಳ ಕಾಲ ಪೊಲೀಸ್ ವಶಕ್ಕೆ ನೀಡಿದ್ದ ಕೋರ್ಟ್, 2 ದಿನಗಳ ಕಾಲ ಪೊಲೀಸ್ ವಶಕ್ಕೆ ನೀಡಿದ್ದಂತ ಕೋರ್ಟ್ ಉಡುಪಿ ನಗರ ಠಾಣೆಯಲ್ಲಿ ವಿಚಾರಣೆ ನಡೆಸಿದಂತ ಪೊಲೀಸರು 2 ಗಂಟೆಗಳ ಕಾಲ ಪೊಲೀಸ್ ವಶಕ್ಕೆ ನೀಡಿದಂತೆ ಕೋರ್ಟ್ ಉಡುಪಿ ನಗರ ಠಾಣೆಯಲ್ಲಿ ವಿಚಾರಣೆ ನಡೆಸಿರುವಂತದ್ದು ಪೊಲೀಸರು. ಬಳಿಕ ಅಜ್ಜರಕಾಡು ಸರ್ಕಾರಿ ಆಸ್ಪತ್ರೆಯಲ್ಲಿ ಆರೋಗ್ಯ ತಪಾಸಣೆ ವೇಳೆ ತಿಮರೋಡಿಗೆ ಬಿಪಿ ಸಮಸ್ಯೆ ಎದುರಾಗಿದೆ. ಬಂಧನದ ಬಳಿಕ ಕಾಣಿಸಿಕೊಂಡಿರುವಂತ ಬಿಪಿ ಬಂಧನದ ಬಳಿಕ ಬಿಪಿ ಕಾಣಿಸ್ಕೊಂಡಿದೆ. 3:40ಕ್ಕೆ ಕೋರ್ಟ್ಗೆ ಹಾಜರುಪಡಿಸಲಿಕ್ಕೆ ಪೊಲೀಸರು ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಸ್ವಲ್ಪ ಬಿಪಿ ಕಾಣಿಸ್ಕೊಂಡಿದೆ ಬಂಧನದ ಬಳಿಕ. ಸೊ ಹೀಗಾಗಿ ಆಸ್ಪತ್ರೆಗೆ ತಪಾಸಣೆಗೆ ಕಳಿಸಲಾಗಿತ್ತು. 3:40ಕ್ಕೆ ಕೋರ್ಟ್ಗೆ ಹಾಜರುಪಡಿಸಲಿಕ್ಕೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಅವರಿಗೆ ಜೈಲ ಅಥವಾ ಬೇಲ ನಿರ್ಧಾರ ಆಗತ್ತೆ. ಯಾಕೆಂದ್ರೆ ಮೊನ್ನೆ ಅವ್ರನ್ನ ಬಂಧನ ಮಾಡಿದ ಬಳಿಕ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಿದಂಥ ಸಂದರ್ಭದಲ್ಲಿ ನ್ಯಾಯಾಂಗ ಬಂಧನ ಆಗಿ ನಂತರ ಕಸ್ಟಡಿಗೆ ಕೊಡಲಾಗಿತ್ತು. ಅದಾದ್ಮೇಲೆ ಬಿಪಿ ಕಾಣಿಸ್ಕೊಂಡಿದೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ. ಆಸ್ಪತ್ರೆಗೆ ಕಳಿಸಲಾಗಿತ್ತು ಆರೋಗ್ಯ ತಪಾಸಣೆಗೆ. ಸೊ ಹೀಗಾಗಿ 3:40ಕ್ಕೆ ಅವರನ್ನ ಕೋರ್ಟ್ಗೆ ಹಾಜರುಪಡಿಸಲಾಗುತ್ತೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಉಡುಪಿಯ ಪ್ರತಿನಿಧಿ ಗಣೇಶ್ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಗಣೇಶ್, ಆರೋಗ್ಯ ತಪಾಸಣೆ ಎಲ್ಲ ಆಯ್ತಾ? 3:40ಕ್ಕೆ ಹಾಜರುಪಡಿಸ್ತಾರ? ಹೇಗಿದ್ದಾರೆ ಮಹೇಶ್ ಶೆಟ್ಟಿ ತಿಮರೋಡಿ?
ಎಸ್ ಪೃಥ್ವಿ, ಮಧ್ಯಾಹ್ನ 11 ಗಂಟೆಯಿಂದ ಬೇಲ್ ಅರ್ಜಿ ವಿಚಾರಣೆ ನಡೀತಿರುವಂತದ್ದು. ಸರಿಸುಮಾರು 3 ಹಂತದಲ್ಲಿ, ಅಂದ್ರೆ 3 ಸಮಯ ಅವಕಾಶಗಳನ್ನು ಕೊಟ್ಟಿರುವಂತದ್ದು. ಈಗ ಏನು ಪೊಲೀಸ್ ಕಸ್ಟಡಿಗೆ ಅವರು ಕೇಳಿರುವಂತದ್ದು. ಆ ಕಾರಣಕ್ಕೆ 2 ಗಂಟೆ ಅವಧಿಗೆ ಪೊಲೀಸ್ ಕಸ್ಟಡಿಗೆ, ಏನು ಬ್ರಹ್ಮಾವರ ಪೊಲೀಸ್ ಕಸ್ಟಡಿಗೆ ಜಡ್ಜ್ ಕೊಟ್ಟಿರುವಂತದ್ದು. ಜಡ್ಜ್ ನಾಗೇಶ್ ಅವರು ಈ ಆದೇಶವನ್ನು ಮಾಡಿರುವಂತದ್ದು. ಅಂದ್ರೆ 11 ಗಂಟೆಗಿಂತ ವಿಚಾರಣೆ ನಡೀತಿರುವಂತದ್ದು. 11 ಗಂಟೆಗೆ ತಿಮರೋಡಿಯವರ ಪರ ವಕೀಲರು ಬೇಲ್ ಕೊಡಬೇಕು ಅನ್ನೋಂಥ ರಿಕ್ವೆಸ್ಟ್ ಅನ್ನ ಮಾಡಿದ್ರೆ ಅದಕ್ಕೆ ಸರ್ಕಾರಿ ಅಭಿಯೋಜಕರಾದಂಥ ಮೋಹಿನಿ ಅವರು ಅದಕ್ಕೆ ಅಬ್ಜೆಕ್ಷನ್ ಮಾಡ್ತಾರೆ. ಅವರಿಗೆ ಸಹಕಾರ ನೀಡುವ ನಿಟ್ಟಿನಲ್ಲಿ ಹೈಕೋರ್ಟ್ ವಕೀಲರಾದ ಶಂಭು ಶರ್ಮಾ ಅವರು ಅವರಿಗೆ ಸಹಕಾರವನ್ನು ನೀಡ್ತಾರೆ. 11 ಗಂಟೆಗೆ ಸುಮಾರಾದ ಕಾರ್ಯಕಲಾಪ ಪ್ರಕ್ರಿಯೆ 12 ಗಂಟೆಗೆ ಪೋಸ್ಟ್ಪೋನ್ ಆಗ್ತದೆ. ಆ ನಂತರ 1 ಗಂಟೆ ಆಗ್ತಾರೆ. ಈಗ 3:40ಕ್ಕೆ ಮತ್ತೆ ಅವಧಿಯನ್ನ ನೀಡಿರುವಂತದ್ದು. ಈ ನಡುವೆ ಜಡ್ಜು ಬ್ರಹ್ಮಾವರ ಪೊಲೀಸರು ಕಸ್ಟಡಿಗೆ ಕೇಳಿದ ಕಾರಣಕ್ಕೆ 2 ಗಂಟೆ, ಅಂದ್ರೆ ಸೀಮಿತ 2 ಗಂಟೆ ಮಾತ್ರ ಪೊಲೀಸ್ ಕಸ್ಟಡಿಗೆ ಅವಕಾಶವನ್ನು ಕೇಳ್ತಾರೆ. ಆ ನಿಟ್ಟಿನಲ್ಲಿ ಬ್ರಹ್ಮಾವರ ಪೊಲೀಸರು ಟೌನ್ ಸ್ಟೇಷನ್ಗೆ ಕರೆದುಕೊಂಡು ಹೋಗಿ ಸೂಕ್ತ ವಿಚಾರಣೆಯನ್ನು ಕೂಡ ಮಾಡ್ತಾರೆ. ಈ ಸಂದರ್ಭದಲ್ಲಿ ತಿಮರೋಡಿ ಅವರಿಗೆ ಬಿಪಿಯಲ್ಲಿ ಏರುಪೇರಾಗ್ತದೆ. ಅಂದ್ರೆ ಈ ಹಿಂದೆ ಅವರಿಗೆ ಯಾವುದೇ ಬಿಪಿ ಶುಗರ್ ಇಲ್ಲದ ಅಂತ ರೀತಿಯಲ್ಲಿ ಅವರು ಒಂದು ಯೂಟ್ಯೂಬ್ ಚಾನಲ್ಗೆ ಹೇಳಿರುವ ನಿಟ್ಟಿನಲ್ಲಿ ಅವರು ಯಾವುದೇ ಪ್ರಕ್ರಿಯೆ ಕಾಯಿಲೆಗಳು ಇರುವುದಿಲ್ಲ. ಆದ್ರೆ ಈ ಪೊಲೀಸರ ತನಿಖೆ ವೇಳೆಯಲ್ಲಿ ಅವರಿಗೆ ಹೈ ಬಿಪಿ ಆಗ್ತದೆ. ಆ ಕಾರಣಕ್ಕೆ ಅವರು ಗವರ್ಮೆಂಟ್ ಸರ್ಕಾರಿ ಆಸ್ಪತ್ರೆಗೆ ಕರ್ಕೊಂಡು ಟ್ರೀಟ್ಮೆಂಟ್ ಮಾಡ್ತಾರೆ. 1 ಗಂಟೆ ಸಮಯವನ್ನ ಮತ್ತೆ ಎಕ್ಸ್ಟ್ರಾ ಕೇಳಿರುವಂತದ್ದು. ಅಂದ್ರೆ 3:40 ಸುಮಾರಿಗೆ ಮತ್ತೆ ವಿಚಾರಣೆ ಆಗ್ಬೇಕಿತ್ತು. 1 ಗಂಟೆ ಎಕ್ಸ್ಟ್ರಾ ಕೇಳಿದ ಕಾರಣಕ್ಕೆ ಈಗ ಅಂದ್ರೆ 4:40ಕ್ಕೆ ಸುಮಾರಿಗೆ ಮತ್ತೆ ಪುನಃ ವಿಚಾರಣೆ ಆಗಲಿಕ್ಕಿರುವಂತದ್ದು. ಆ ನಡುವೆ ವಿಚಾರಣೆಯಲ್ಲ ನಡುವೆ ಹೈಕೋರ್ಟ್ ವಕೀಲರು ಹೇಳ್ತಿರುವಂತದ್ದು ನಮಗೆ ವಿಚಾರಣೆ ಮಾಡಲಿಕ್ಕೆ ಅವಕಾಶ ಕೊಡಿ ಅಂತ ಒಂದು ಪ್ರಬಲವಾದ ವಾದವನ್ನ ಕೋರ್ಟಲ್ಲಿ ಮಾಡ್ತಿದ್ದ ಸಂದರ್ಭದಲ್ಲಿ ತಿಮರೋಡಿಯ ಪರ ವಕೀಲರು ಅವಕಾಶ ಇಲ್ಲ, ಅದಕ್ಕೆ ಸರ್ಕಾರಿ ಅಭಿಯೋಜಕರು ಅವಕಾಶವನ್ನ ವಾದನೆ ಮಾಡಬೇಕು, ಬೇರೆಯವರಿಗೆ ಅವಕಾಶ ಇಲ್ಲ ಅಂದಲ್ಲಿ ವಾದ ಮಾಡ್ತಿರುವಂತದ್ದು. ಆ ವಾದನೂ ಕೂಡ ಈಗ 3:40ಕ್ಕೆ ನಡಲಿಕ್ಕಿರೋದು. ಅಂದ್ರೆ ಬೇರೆ ವಕೀಲರಿಗೆ ಅವಕಾಶ ಇಲ್ಲ ಅನ್ನುವಂಥ ವಾದವನ್ನ ತಿಮರೋಡಿಯ ಪರ ವಕೀಲರು ಪ್ರಬಲವಾಗಿ ವಾದಿಸ್ತಿರುವಂತದ್ದು. ಪೃಥ್ವಿ.
ಅಂದ್ರೆ ಈ ಅನಾಮಿಕ ಇದ್ನಲ್ಲ ಚಿನ್ನಯ್ಯ, ಆತ ಅರೆಸ್ಟ್ ಆಗಿ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಿದಂತ ಸಂದರ್ಭದಲ್ಲಿ 10 ದಿನಗಳ ಕಾಲ ಪೊಲೀಸ್ ಕಸ್ಟಡಿಗೆಲ್ಲ ಕೊಡ್ಲಾಯ್ತಲ್ಲ, ಆ ವಿಚಾರ ಏನಾದ್ರೂ ಗೊತ್ತಾಯ್ತಾ? ಗೊತ್ತಾದ ನಂತರ ಒಂದ್ ಸ್ವಲ್ಪ ಏನಾದ್ರೂ ಆರೋಗ್ಯದ ಸಮಸ್ಯೆ ಏನಾದ್ರೂ ಕಾಣಿಸ್ಕೊಂಡಿದ್ದ ಅಥವಾ ಅದೇ ಬೇರೆ ಇದೇ ಬೇರೆನಾ?
ಎಸ್, ಒಂದು ಮೂಲಗಳ ಪ್ರಕಾರ ಪೊಲೀಸರು ಆ ತಿಮರೋಡಿ ಅವರನ್ನ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿದ್ದಿರ್ಬೋದು, ಅಲ್ಲಿಂದ ಟೌನ್ ಸ್ಟೇಷನ್ ಹಾಗೆ ಆ ಸರ್ಕಾರಿ ಆಸ್ಪತ್ರೆಗೆ ಕರೆದುಕೊಂಡು ಸುಮಾರಿಗೆ ಸಂಪೂರ್ಣ ವಶದಲ್ಲಿ ಇಟ್ಕೊಂಡದ್ದು. ಅಂದ್ರೆ ಯಾರೊಂದಿಗೆ ಮಾತಾಡ್ಲಿಕ್ಕೆ ಅವಕಾಶವನ್ನು ಕೊಡ್ಲಿಲ್ಲ ಅವರು. ಈ ಹೊರಗಿನ ವಿಚಾರ ಅವರಿಗೆ ಗೊತ್ತಾಯ್ತೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ಟೌನ್ ಸ್ಟೇಷನ್ ಅಲ್ಲಿ ಸತತ 1.5 ಗಂಟೆ ರೈಟ್ ಲೆಫ್ಟ್ ಮಾಡಿರುವಂತದ್ದು. ಈ ಸಂದರ್ಭದಲ್ಲಿ ಅವರಿಗೆ BP variation ಆಯ್ತಾ ಅನ್ನೋ ಬಗ್ಗೆ ಮಾಹಿತಿ ಸಿಗ್ತಿರುವಂತದ್ದು. ಆ ಕಾರಣಕ್ಕೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ಆಗಿರುವಂತದ್ದು. ಅಂದ್ರೆ ಜಡ್ಜ್ ಮುಂದೆ 1 ಗಂಟೆಯ ಅವಕಾಶವನ್ನು ಎಕ್ಸ್ಟ್ರಾ ಕೇಳಿರುವಂತದ್ದು. ಆ ಕಾರಣಕ್ಕೆ ಅದ್ರ ಜೊತೆಗೆ ಬೆಳ್ತಂಗಡಿಯ ಮತ್ತೊಂದು ಪ್ರಕರಣಕ್ಕೆ ಬಾಡಿ ವಾರೆಂಟ್ ಕೇಳುವ ಸಾಧ್ಯತೆ ಇರುವಂತದ್ದು.
ಓಕೆ
ಆ ನಿಟ್ಟಿನಲ್ಲಿ ಅಲ್ಲಿಯ ಪೊಲೀಸರು ಸಹ ಇಲ್ಲಿ ಅಪೀಲನ್ನ ಮಾಡಿರುವಂತದ್ದು. ಪೃಥ್ವಿ.
ಓಕೆ, ಧನ್ಯವಾದ ಗಣೇಶ್ ನಿಮ್ಮೆಲ್ಲ ಮಾಹಿತಿಗಾಗಿ.